ನಿಷ್ಠಾವಂತ ಅಧಿಕಾರಿಯನ್ನು ವಜಾಗೊಳಿಸಿದ
ನಿಷ್ಠಾವಂತ ಅಧಿಕಾರಿಗಳಿಗೆ, ನಿಷ್ಠಾವಂತ ಅಧಿಕಾರಿಗಳಿಗೆ, ದಯಾನಂದ ಸಾರ್ ಅವರಿಗೆ.
ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಯನ್ನು ಅಮಾನತು ಮಾಡಿದ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಯನ್ನು ಅಮಾನತು ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಆ, ಸಿದ್ಧಲಿಂಗ ಸ್ವಾಮೀಜಿಯವರು ಲಿಂಗೈಕ್ಯರಾದಾಗ ಮೊನ್ನೆ ಸಿದ್ಧಲಿಂಗ ಸ್ವಾಮೀಜಿಯವರು ಹೇಳಿದ್ರು, ಆ ಲಿಂಗೈಕ್ಯರಾದಾಗ ಬಹಳ ದೊಡ್ಡ ಮಟ್ಟಕ್ಕೆ ಬಂದೋಬಸ್ತ್ ಕೊಟ್ಟು ಏನ್ ಒಂದು ಅಹಿತಕರ ಘಟನೆ ಆಗ್ಲಾರ್ದಂಗ ಅಂತ ನೋಡ್ಕೊಂಡ್ ಆಫೀಸರ್ನ ಮೊನ್ನೆ ನಾವು ನೋಡಿದ್ವಿ, ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ್ವಿ. ಗೇಟ್ ನಿಂತ ಗೇಟ್ ಕೀಪರ್ ನಿಂತಂಗ ನಿಂತ ಬಂದೋಬಸ್ತ್ ಕೊಡ್ತಿದ್ರ ಅಂತ ಆಫೀಸರ್ನ.